ಹರೇ ಕೃಷ್ಣ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಜಡ್ಜ್ ಸಾಹೇಬರು ಎಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿ ಆಗಿದೆ, ನೀವು ನಿಮ್ಮ ಕೊನೆಯ ಆರ್ಗ್ಯುಮೆಂಟನ್ನು ಶುರು ಮಾಡ್ಬೋದು ಅಂತ ಹೇಳ್ತಾರೆ. ಸೌದಾಮಿನಿಯವರು thank you your honour ಅಂತ ಮಾತನ್ನು ಶುರು ಮಾಡ್ತಾರೆ. ಕೀರ್ತಿಯವರು ಮಾಡಿರೋ ಕೇಸಲ್ಲಿ ಕಾವೇರಿ ಅವರು ನಿರಪರಾಧಿ ಅಂತ ಸ್ಪಷ್ಟವಾಗಿ ಹೇಳ್ಬೋದು. ಯಾಕೆ ಅಂತಂದರೆ ಅದರಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ. ಹಾಗೆ ಲಕ್ ಲಕ್ಷ್ಮಿ ಅವ್ರ ಕೇಸಲ್ಲಿ ಕೂಡ ಹಾಗೆ ಆಗಿದೆ. ಪಟಾಕಿ ವೆಂಡರ್ ಯಾರು, ಎಲ್ಲಿಂದ ಬಂದರು, ಏನೂ ಕೂಡ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಹಾಗೆ ರಾವಣ ದಹನದ ಗೊಂಬೆನಲ್ಲಿ ಲಕ್ಷ್ಮಿ ಅವ್ರು ಹೇಗೆ ಸೇರಿಕೊಂಡ್ರು ಅದನ್ನು ಕೂಡ ನಾವು ಹೇಳಿ ಸರಿಯಾಗಿ ಹೇಳೋಕ್ಕಾಗ್ತಿಲ್ಲ, ಸಾಕ್ಷ್ಯಗಳು ಸಿಕ್ಕಿಲ್ಲ. ಆದ್ದರಿಂದ ನನ್ನ ಕ್ಲೈಂಟ್ ಆದಂತಹ ಕಾವೇರಿ ಅವ್ರನ್ನ ನಿರಪರಾಧಿ ಅಂತ ಗೌರವಾನ್ವಿತವಾಗಿ ಅವರನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಲಾಯರ್ ಪಾರ್ಥಸಾರಥಿ ಅವರು ಎದ್ದು ನಿಂತ್ಕೊಂಡು, you your honour, ಇವರು ಒಂದು ಪ್ರತಿಭಾನ್ವಿತ ಮನೆತನದ ಹೆಣ್ಣು ಮಗಳಾಗಿ ಬೇ ಒಂದು ಜವಾಬ್ದಾರಿಯುತ ಸ್ಟೇಜ್ನಲ್ಲಿ ಈ ಇರುವಂಥ ಹೆಣ್ಣು ಮಗಳು. ಆದರೆ ತಾನು ಅತ್ತೆ ಅನ್ನೋ ಒಂದು ಗ ಗರ್ವದಲ್ಲಿ ಬಡ ಮನೆತನದ ಹೆಣ್ಣನ್ನು ಕರ್ಕೊಂಡು ಬಂದು ಪಡಬಾರದ ಕಷ್ಟಗಳನ್ನೆಲ್ಲ ಕೊಟ್ಟು ಇಷ್ಟೊಂದು ಚಿತ್ರಹಿಂಸೆ ಕೊಟ್ಟು ಅವ್ರನ್ನ ಸಾಯಿಸೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. Your honour, ನಮ್ಮ ಸಂವಿಧಾನದಲ್ಲಿ ತನ್ನನ್ನು ತಾನು ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಅಪರಾಧ. ಆದರೆ ಇಲ್ಲಿ ದುಡ್ಡು ದುಡ್ಡಿರೋರು ಏನು ಬೇಕಾದರೂ ಮಾಡ್ಬೋದು, ಎಷ್ಟು ದಬ್ಬಾಳಿಕೆ ಬೇಕಾದರೂ ಮಾಡ್ಬೋದು ಅನ್ನೋ ಸಂದೇಶ ನಮ್ಮ ಸಮಾಜಕ್ಕೆ ಕೊಟ್ಟಂತಾಗುತ್ತದೆ. ದಯವಿಟ್ಟು ಅಪರಾಧಿ ಮತ್ತು ನೀರು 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 ನಿರಪರಾಧಿ ಎರಡೂ ಕೂಡ ಸೂಕ್ಷ್ಮ ಸೂಕ್ಷ್ಮತೆಗಳನ್ನು ಪರಿಗಣಿಸಿ ಈ ಸತ್ಯಕ್ಕೆ ನ್ಯಾಯ ಸಿಗೋ ಹಾಗೆ ಮಾಡಬೇಕು. ಯಾವುದೇ ಹೆಣ್ಣು ಮಗಳಿಗೂ ಅನ್ಯಾಯ ಆಗಬಾರ್ದು. ಅದರಲ್ಲಿ ಈ ಕೇಸಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಕೀರ್ತಿ ಮತ್ತು ಲಕ್ಷ್ಮಿ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ನಾನು ತಮ್ಮ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಪ್ರಾರ್ಥನೆಯನ್ನು ಮಾಡುತ್ತೇನೆ. ದಯವಿಟ್ಟು ಇದನ್ನು ಪರಿಗಣಿಸಿ ಅಂತ ಹೇಳಿಬಿಟ್ಟು ಕೂತ್ಕೊಳ್ತಾರೆ. ಸಾಹೇಬರು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಕೀರ್ತಿಯವ್ರ ಕೇಸಲ್ಲಿ ಕಾವೇರಿ ಅವ್ರನ್ನ ನಿರಪರಾಧಿ ಅಂತ ಘೋಷಣೆ ಮಾಡ ಮಾಡಲಾಗುತ್ತದೆ. ಆದರೆ ಲಕ್ಷ್ಮಿ ಅವ್ರ ಕೇಸಲ್ಲಿ ಹಾಗಾಗೋದಿಲ್ಲ. ಈ ಒಂದು ಮನೆ ಚೆನ್ನಾಗಿರಬೇಕು ಅಂದರೆ ಆ ಮನೆಯಲ್ಲಿ ಒಂದು ಹೆಣ್ಣು ಮಗು ಚೆನ್ನಾಗಿರಬೇಕು. ಆ ಹೆಣ್ಮಗು ಸ್ಟ್ರಾಂಗ್ ಆಗಿದ್ದರೆ ಆ ಮನೆ ಅಷ್ಟು ಚೆನ್ನಾಗಿರುತ್ತೆ. ಹೆಣ್ಮಕ್ಳಿಗೆ ದೇವ್ರು ಕೊಟ್ಟಿರೋ ವರನೇ ಅದು. ಅವರು ಇಡೀ ದೇಶನೇ ಆಳಬಲ್ಲರು. ಆದರೆ ಅಂತಹ ಹೆಣ್ಣು ತನ್ನ ಕುಚಿತ ಬುದ್ಧಿಯಿಂದ ಒಂದು ಮನೇನ ನಾಶ ಮಾಡ್ಬೋದು ಅನ್ನೋದಕ್ಕೆ ಸಾಕ್ಷಿನೇ ಈ ಕಾವೇರಿಯವರು. ಈ ಕಾವೇರಿಯವರು ಬೇಕು ಬೇಕು ಅಂತಲೇ ಪಾಪ ಅಮಾಯಕಿ ಲಕ್ ಲಕ್ಷ್ಮಿ ಅವ್ರಿಗೆ ತೊಂದರೆ ಕೊಟ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೋಸ್ಕರ ಈ ಘನ ನ್ಯಾಯಾಲಯ ಅವ್ರಿಗೆ ಏಳು ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗಿದೆ. ಈ ಕೇಸನ್ನು ಇಲ್ಲಿಗೆ ವಜಾಗೊಳಿಸಲಾಗಿದೆ ಅಂತ ಅಂದ್ಬಿಟ್ಟು ಜಡ್ಜ್ ಸಾಹೇಬರು ತೀರ್ಪನ್ನು ಕೊಡ್ತಾರೆ. ಇದನ್ನು ಕೇಳಿ ಕಾವೇರಿಯವರು ಕುಸಿದು ಬೀ ಬೀಳ್ತಾರೆ. ಲಕ್ಷ್ಮಿ ಮತ್ತು ಎಲ್ಲರೂ ಕೂಡ ಆಶ್ಚರ್ಯದಿಂದ ನೋ ನೋಡ್ತಾ ಇರ್ತಾರೆ. ಕಡೆಗೆ ಕಾವೇರಿಯವರು, ನಾನು ನಾನೇನು ಮಾಡಿಲ್ಲ ಇವರ ನಾನು ಯಾವ ತಪ್ಪು ಮಾಡಿಲ್ಲ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ನಾನು ಇಲ್ಲಿ ಇರೋಕ್ಕಾಗಲ್ಲ ಅಂತ ಕೇಳ್ಕೊಳ್ತಾ ಇರ್ತಾರೆ. ಆದರೂ ಕೂಡ ಜಡ್ಜ್ ಸಾಹೇಬರು ಸೀದಾ ಎದ್ದು ಹೋಗ್ಬಿಡ್ತಾರೆ. ಕಡೆಗೆ ಹೊರಗೆ ಬಂದ ಕಾ ಕಾವೇರಿ, ಏನು ಇವಳು ಹೇಳ್ದಂಗೆಲ್ಲ ನೀವು ಕೇಳ್ತಾ ಇದ್ದೀರಾ, ತಲೆ ಕೆಟ್ಟವಳು, ಏನು ಮಾಡಬೇಕೋ ಅದನ್ನು ಮುಗಿಸ್ಬಿಟ್ಲು, ಮಾಡೇ ಮುಗ್ ಮುಗಿಸಿದ್ಲು, ಈಗ ನಿನಗೆ ಸಮಾಧಾನನ ಅಂತೆಲ್ಲ ಬೈತಾ ಇರ್ತಾರೆ. ಕೃಷ್ಣ, ನೀ ನೀವಾದರೂ ನನ್ನ ಪರ ನೀ ಇಲ್ಲಿ ನಿಲ್ಲಬೇಕಾಗಿತ್ತು, ನಾನೇನು ಅಂತ ನಿಮಗೆ ಗೊತ್ತಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆವಾಗ ಕೃಷ್ಣ ಬಂದು ಕೆನ್ನೆಗೆ ಬಾರಿಸ್ತಾರೆ, ಮುಚ್ಚು ಬಾಯಿ, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲ್ಲ ಅಂದ್ಕೊಂಡಿರಲಿಲ್ಲ, ನಿನ್ನನ್ನು ಹೆಂಡತಿ ಅಂತ ನಾನು ಕೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಲಾಯರ್ ಸೌಪರ್ಣಿಕ ಅವರು ಜಡ್ಜ್ ಜಡ್ಜ್ ಸಾಹೇಬ್ರ ಕೋಣೆಗೆ ಬಂದು, your honour, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಜಡ್ಜು, ಏ ಏನಾದರೂ ಎಮರ್ಜೆನ್ಸಿ ಇದೆಯಾ ಅಂತ ಹೇಳ್ತಾರೆ. ಹಾಗೇನಿಲ್ಲ, ನೀವು ಈ ಕೇಸಲ್ಲಿ ಸ್ವಲ್ಪ ದುಡ್ಕುದ್ರಿ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಆವಾಗ ಜಡ್ಜ್ ಸಾಹೇಬರು, ನೀವೇನು ಅಂತ ನಾನು ನನಗೆ ಚೆನ್ನಾಗಿ ಗೊತ್ತಿದೆ, ನೀವು ಸೌದಾಮಿನಿ ಅನ್ನೋ ಹೆಸರು ಹೇಗೆ ಮಾಡಿದ್ದೀರಾ ಅಂತ ಕೂಡ ನನಗೆ ಚೆನ್ನ ಚೆನ್ನಾಗಿ ಗೊತ್ತಿದೆ. ನೀವು ಮೊದಲನೇ ದಿನ ಎಷ್ಟು ಕೇಸ್ನ ಅಟೆಂಡ್ ಮಾಡ್ತೀರೋ ಅಷ್ಟು ಕೇಸನ್ನ ಮೊದಲನೇ ದಿನದ ಹಿಯರಿಂಗ್ಸಲ್ಲೇ ನನಗೆ ಗೊತ್ತು ಗೊತ್ತಾಗ್ಬಿಡುತ್ತೆ ಅಪರಾಧಿ ಯಾರು ಅಂತ. ಆದರೆ ನಾನು ಕಡೆ ಗಂಟ ಕಾಯ್ತೀನಿ, ಯಾಕೆ ಅಂತಂದರೆ ಆ ಸಾಕ್ಷ್ಯಾಧಾರಗಳ ಮೇಲೆ ನಾನು ಇತ್ಕೊಡೋಣ ಅಂತ ಅಂದ್ಬಿಟ್ಟು. ಆದರೆ ಆ ಸಾಕ್ಷಿ ಕೋರ್ಟಿಗೆ ಬರೋದೇ ಇಲ್ಲ. ಆದರೆ ಈ ಕೇಸಲ್ಲಿ ಹಾಗಾಗಲಿಲ್ಲ, ಅದಕ್ಕೆ ನೀವು ಸೋ ಸೋತಿದ್ದೀರಾ, ಸತ್ಯ ಗೆದ್ದಿದೆ, ಇದನ್ನು ನೀವು ಒಪ್ ಒಪ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಎದ್ದು ಹೋಗ್ತಾರೆ. ಕಾವೇರಿ ಅವರಮ್ಮ, ಅಮ್ಮ ಸ್ವಲ್ಪನಾದರೂ ನನ್ನನ್ನು ಅರ್ಥ ಮಾಡ್ಕೊಳ್ಳಮ್ಮ, ನಾನೇನೇ ಮಾಡಿದ್ರು ನಿನ್ನ ಮಗಳು ಅಂತ ಹೇಳ್ತಾರೆ. ಆವಾಗ ಅವರು ಕೂಡ, ಛೀ, ನನ್ನ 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 ಮಗಳು ಈ ಬುದ್ಧಿನ ನಾನು ಇಷ್ಟು ದಿನ ಅವಳ ಜೊತೆಲೇ ಇದ್ದರೂ ನನಗೆ ಗೊತ್ತು ಗೊತ್ತಾಗಲೇ ಇಲ್ವಲ್ಲ, ನಾನು ನಾನೆಂಥ ತಾಯಿ, ನಾನು ನನಗೆ ಅವಮಾನ ಆಗ್ತಿದೆ ಅಂತ ಹೇಳ್ತಾರೆ. ನೀ ನಿಧಿ ಕೂಡ ಇವತ್ತು ನನ್ನ ನನಗೆ ಲಕ್ಷ್ಮೀನ ಕಂಡ್ರೆ ಆಗಲ್ಲ, ನಮ್ಮಮ್ಮನ ಮೇಲೆ ನಾನು ಫುಲ್ಲು ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದೆ, ಆದರೆ ಅವಳು ಅವಳ ಜೊತೆ ನಾನು ಚಾಲೆಂಜು ಕೂಡ ಮಾಡಿದ್ದೆ, ಆದರೆ ನೀನು ಈ ಥರ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿಲ್ಲ, ಛೀ ಅಂತ ಅಂದ್ಬಿಟ್ಟು ಅವಳು ಕೂಡ ಹೇಳ್ಬಿಟ್ಟು ಹೋಗ್ತಾರೆ. ಮುಂದೆ ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಸಂ ಮುಂದಿನ ಸಂಚಿಕೆ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.